ಎಲ್ಲರಿಗೂ ನಮಸ್ಕಾರ.
ಸರ್ ನಮಸ್ಕಾರ.
ನಮಸ್ಕಾರ ಸರ್, ಎಲ್ಲರಿಗೂ ನಮಸ್ಕಾರ.
ಸರ್, ಕಾರಲ್ಲೇ ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಆ, ಈಗ ಇವರೆಲ್ಲ ಇಲ್ಲಿ ಆ, ಎಲ್ಲಿಂದ ಬಂದಾರ ಸರ್ ಇವರು?
ಸರ್, ಈಗ ಬಿಜಾಪುರ, ಮುದ್ದೇಬಿಹಾಳ, ಸವಣೂರು.
ನಿಮ್ಮನ್ನ ಬಹಳ ದೂರ ದೂರದಿಂದ ಬಂದು ಇದು ಮಾಡ್ತಾರೆ, ಕಾಂಟ್ಯಾಕ್ಟ್ ಮಾಡ್ತಾರೆ ನಿಮ್ಮನ್ನ.
ದೂರದಿಂದ ಮಾಡ್ತಾರೆ ಸರ್.
ಅಂದ್ರೆ ಗಿಡಮೂಲಿಕೆಗಳ ಬಗ್ಗೆ ತಿಳ್ಕೊಳಕ್ ಬರ್ತಾರ ಅಥವಾ ತೋಟಗಾರಿಕೆ ಬಗ್ಗೆ ತಿಳ್ಕೊಳಕ್?
ತೋಟಗಾರಿಕೆ ಒಂದು ನಂದು ನಿಂಬೆ ಬೆಳೆ ಬಗ್ಗೆ ತಿಳ್ಕೊಳ್ಳಿಕ್ ಬರ್ತಾರೆ.
ಹ್ಮ್, ಹ್ಮ್.
ಈಗ ನಾನು ನಿಮ್ಮನ್ನ ಕರ್ಕೊಂಡು ಹೊರಟಿರೋದು ಅಂತಂದ್ರೆ ನನ್ನ ಸ್ನೇಹಿತನ ತೋಟ. ಈಗ ನಾನೇನು ನನ್ನ ಮಾರ್ಗದರ್ಶನದಲ್ಲಿ ಬೆಳೀತಾ ಇದ್ದಾರೆ ನಮ್ಮ ಸ್ನೇಹಿತರ ತೋಟ.
ನಿಮ್ಮ ಸ್ನೇಹಿತರ ತೋಟ, ನಿಮ್ಮ ಮಾರ್ಗದರ್ಶನ ಒಳಗ ಆಗಿದ್ದದು.
ಹೌದು, ನಮ್ಮ ಗೈಡ್ಲೈನ್ಸ್ ಪ್ರಕಾರ ನಡೀತಕ್ಕಂಥ ತೋಟ ಸರ್.
ಸರ್, ನಿಮ್ ತೋಟ ಆ, ಎ- ಎಲ್ಲಿ ಇರ್ತದೆ ಸರ್?
ಅಲ್ಲಿ ಕರ್ಕೊಂಡು ಸರ್, ಇಲ್ಲಿಂದ ನಮ್ಮ ತೋಟ ಇಲ್ಲೇ ಮೂರು ಕಿಲೋಮೀಟರ್ ದೂರದಲ್ಲಿದೆ ಸರ್, ಆನಂದ್ ಸಾಗರ ಗ್ರಾಮದಲ್ಲಿ.
ಹಾ, ಹನುಮಸಾಗರದಿಂದ ಮೂರು ಕಿಲೋಮೀಟರ್ ದೂರ ಆಗುತ್ತೆ.
ಹೌದು ಹೌದು ಸರ್.
ಹ್ಮ್. ಈಗ ಯಾರ ದೂರದಿಂದ ಬಂದ್ರಂದ್ರ ನಿಮ್ಮಲ್ಲಿ ತರಬೇತಿ ತಗೋಬೇಕು ಅಥವಾ ಹೆಚ್ಚಿನ ಮಾಹಿತಿ ತಿಳ್ಕೊಬೇಕಪ್ಪ ಅಂದ್ರ ಆ, ಅವ್ರ ಲ್ಯಾಂಡ್ ಮಾರ್ಕ್ ಹೇಳ್ರಿ ಒಂಚೂರು.
ಹಾ, ಈಗ ನನ್ನ ಊರಿರೋದು ಅನಮ್ ಸಾಗರ ಸರ್, ಕುಷ್ಟಗಿ ತಾಲೂಕು, ಕೊಪ್ಪಳ ಜಿಲ್ಲೆ ನಂದು.
ಹಾ ಹಾ ಸರ್. ಹ್ಮ್
ಅನಮ್ ಸಾಗರದಿಂದ ಒಳಗಡೆ ಒಂದು ಎರಡು ಕಿಲೋಮೀಟರ್ ದೂರ ಹೋದ್ರೆ ಸಾಕು, ನನ್ನ ತೋಟ ಬರ್ತದೆ.
ಹ್ಮ್ ಹ್ಮ್
ಅಲ್ಲಿ ನಾನು ನಿಂಬೆ ಬೆಳೀತಾ ಇದ್ದೀನಿ.
ಹಾ
ಜೊತೆಗೆ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಸಾಕಾಗುವಷ್ಟು ತೋಟಗಳನ್ನು ನಾನು ನಿಂಬೆ ಬೆಳೆಸ್ತಾ ಇದ್ದೇನೆ. ನಾನು ನನಗೆ ತಿಳಿದ ಮಾಹಿತಿ ಕೊಟ್ಟು ಹೀಗಾಗಿ ನನ್ನ ಹತ್ರ ಬರ್ಬೇಕಂತಂದ್ರೆ ನಾನು ಸಂಪರ್ಕ ಸಂಖ್ಯೆಯನ್ನು ನಿಮ್ಗೆ ಕೊಟ್ಟಿರ್ತೇನೆ.
ಹಾ ಹಾ ಓಕೆ. ಹಾ
ಅವು ಬಂದು ಅವಶ್ಯವಾಗಿ ತಮಗೆ ಬೇಕಾದಂತ ಮಾಹಿತಿಗಳನ್ನು ನನ್ನ ಕಡೆಯಿಂದ ತೆಗೆದುಕೊಳ್ಳಲಿಕ್ಕೆ ನಾನು ಮನವಿ ಮಾಡಿಕೊಡ್ತೀನಿ.
ಓಕೆ ಸರ್, ನಡ್ರಿ ಸರ್, ಈಗ ನಿಮ್ ತೋಟಕ್ಕೆ ಹೋಗೋಣ, ನಿಮ್ ಸ್ನೇಹಿತರ ತೋಟಕ್ಕ.
ನಮ್ಮ ಸ್ನೇಹಿತರು
ಆ ಫಾರ್ಮ್ಗೆ ಏನಂತ ಹೆಸರು ಇಟ್ಟಿರಿ?
ಆ ಫಾರ್ಮಿಗೆ ಈಗ ಹಳ್ಳಿ ತೋಟ ಅದು, ಆದ್ರೆ ದೇವೇಂದ್ರ ಗೌಡ ಅಂತ ಆ ತೋಟದ ಮಾಲೀಕನ ಹೆಸರು.
ಹಾ ದೇವೇಂದ್ರ ಗೌಡ.
ಆ, ಮೊದಲೆಲ್ಲ ದಾಳಿಂಬೆ, ಪಪ್ಪಾಯಿ ಇಂಥವೆಲ್ಲ ಬೆಳೆ ಬೆಳೆದಂತ ರೈತ ಅವನು.
ಹ್ಮ್ ಹಾ
ಹೀಗಾಗಿ ನನಗೆ ಈ ನುಗ್ಗೆ ಬೆಳೆಯಿಂದ ಅವ್ರ ಸ್ನೇಹ ಆಯ್ತು.
ಹ್ಮ್
ನಾನೆಲ್ಲ ನುಗ್ಗೆ ಮತ್ತು ನುಗ್ಗೆ ಬೆಳೀತಿದ್ದೆ.
ಹ್ಮ್
ಆ, ನಂತರ ನಮ್ಮ ನಿಂಬೆ ನೋಡಿ ಅವನಿಗೂ ಆಸಕ್ತಿ ಬಂತು. ನಾನು ಸ್ವಲ್ಪ ಅವನಿಗೆ ಉತ್ಸಾಹ ತುಂಬಿದೆ. ಯಾಕಂದ್ರೆ ಈಗ ನಮ್ದು ಇರೋ ಹತ್ತು ಗುಂಟೆ ಭೂಮಿಯಲ್ಲಿ ಸಾಕಷ್ಟು ಇಳುವರಿ ತಯಾರಿಸಿದ್ದು ಒಳ್ಳೆ ಆದಾಯ ತಗೊಳಕ್ಕೆ ಇರೋದ್ರಿಂದ ಅವನಿಗೆ ನಿಂಬೆ ಮಾಡೋದು ಚೆನ್ನಾಗಿ ಬರ್ತದೆ ಅಂತ ಅವನಿಗೆ ಸಪೋರ್ಟ್ ಮಾಡಿದೆ.
ಹ್ಮ್
ನಾನು ಅಷ್ಟು ಇಂಟ್ರೆಸ್ಟ್ ಇಷ್ಟ ಬಂತು.
ಹ್ಮ್
ಹೀಗಾಗಿ ಈಗ ಮೊದಲು ಎರಡು ಎಕರೆ ಹತ್ತು ಗುಂಟೆ ಭೂಮಿ ಒಳಗೆ ನಿಂಬೆ ನಾಲ್ಕುನೂರ ಅರವತ್ತು ಗಿಡ ನಾಟಿ ಮಾಡಿದ್ರು.
ಹ್ಮ್
ಅದರ ಲಾಭ ನೋಡಿ ಮತ್ತೆ ಏಳ್ನೂರು ಗಿಡಗಳನ್ನು ನಾಟಿ ಮಾಡಿದ್ದಾರೆ ಸರ್. ಈಗ ಈ ವರ್ಷ ಬಂಪರ್ ಇಳುವರಿ ಚೆನ್ನಾಗಿ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಆ ತೋಟ ತೋರಿಸಿ ನಿಮ್ಗೆ ಕರ್ಕೊಂಡು ಹೋಗ್ತೇನೆ.
ಓಕೆ ಸರ್, ಓಕೆ ಹೋಗೋಣ್ರಿ ಸರ್. ಈಗ ಮಳೆಯಲ್ಲಿ ಜೊತೆಯಲ್ಲಿ ಅನ್ನೋ ಹಾಗೆ ಈಗ ಶಿವರಾಜ್ ಮೂಲಿಮನಿಯವರ ತೋಟ, ಸ್ನೇಹಿತರ ತೋಟಕ್ಕೆ ಹೋಗೋಣ ಬರ್ರಿ. ಈಗ ನಾವು ಮಳೆಯಲ್ಲಿದ್ದೀವಿ. ಬಹಳ ಅವರ ಸ್ನೇಹಿತರು ಮತ್ತೆ ಬಂಧು ಬಳಗ ಬಹಳ ದೂರದಿಂದ ಬಂದಾರ. ಅವ್ರ ಜೊತೆಗೆ ಇವತ್ತಿನ ದಿವಸ life book Kannada YouTube channel ಇದೆ. ಮತ್ತ ಬಿಜಾಪುರದಿಂದ ಬಂದಿದ್ದಾರೆ.
ಹಾ, ಬಿಜಾಪುರ.
ಆ, ಬಿಜಾಪುರದಿಂದ ಬಂದಿದ್ದಾರೆ. ಅವ್ರ ಕಾರ್ನಲ್ಲಿ ನಾವಿದ್ದೀವಿ. ನಡ್ರಿ ಹೋಗೋಣ ಬರ್ರಿ. ಆ ಆ ಒಂದು ಆ, ಕೃಷಿಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ ಅಂತ ಹೇಳ್ತಾ ಕಾರ್ಯಕ್ರಮವನ್ನ ಮುಂದುವರ್ಸೋಣ. ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ.
ಹೊಳಸ್ಬಿಡ್ರಿ ಸರ್, ಗಜೇಂದ್ರಗಡ ರೋಡಿಗೆ ಹೊಳಸ್ರಿ.
ಈಗ ನಾವು ಇಲ್ಲಿ ಏನೋ ಐತ್ ನೋಡ್ರಿ ನಿಮ್ಮ ಮುಂದೆ ಏನೋ. ಹಾ, ಇಟ್ಟಿಗ, ವೈಟ್ ಕಲರ್ ಇಟ್ಟಿಗ. ಹಾ, ಇಲ್ಲಿ ನಿಲ್ಲಿಸಿ ನೋಡ್ರಿ ನಿಮ್ಮ ಗಾಡಿ ಮುಂದೆ. ಹಾ
ಊರ್ ಕ್ರಾಸ್ ಇದೆ. ಬರ್ರಿ.
ಹಾ ಹಾ, ಇದು ಮಡಿಕೇರಿ ಗ್ರಾಮ ಸರ್ ಇದು.
ಮಡಿಕೇರಿ.
ಇಲ್ಲಿಂದ ಒಂದು ಕಿಲೋಮೀಟರ್ ದೂರದಲ್ಲಿ ರೋಡಿಗೆ ಇದೆ ತೋಟ ಅದು.
ಇಲ್ಲಿಂದ ಹ್ಮ್.
ಹಾ, ದೇವೇಂದ್ರ ಗೌಡ ಪಾಟೀಲ್ ಅಂತ ಹೇಳಿ.
ಮಳಿ ನಿಂತ್ರ ಪಾಡಕತೆ. ಹೌದಾ? ಹ್ಮ್ ಹ್ಮ್.
ಇಲ್ಲ ಇಲ್ಲ, ಹಟ್ಟಿ ಭೂಮಿ ಇದು, ಗರಸ್ ಭೂಮಿ ಅಂತ ಮೇಡಮ್ ಇದು ಹಳ್ಳು. ಬೇವೂರು ಗಿಡದ ಹತ್ರ ಒಳಗಡೆ ಹೋಗ್ತದೆ ಕಾರು. ಇದೆ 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 ಬೇರೆ ಗಿಡ ಇದೆ ಸರ್. ಅದು ರೈಟ್ಗೆ ಡೋರ್ ಅದು. ಒಳ್ಳೆ ತೋಳ್ ಒಳ್ಳೆ ತೋಳ್. ಹಾ, ಹೋಗ್ತದೆ ಸರ್ ಅದು ಕಾರು.
ಸರ್ ನಮಸ್ಕಾರ.
ನಮಸ್ತೆ.
ಹಾ ಸರ್, ತಾವು ಎಲ್ಲಿಂದ ಬಂದಿರಿ?
ನಮ್ಮ ನಾವು ನಮ್ಮ ಊರು ತಿಕೋಟ ತಾಲೂಕು.
ತಮ್ಮ ಪರಿಚಯ ಮಾಡ್ಕೊಡ್ರಿ.
ನಾನು ಸಂಜೀವ್ ಅಂತ.
ಹಾ.
ನಾವು ನಿಂಬೆ ಬೆಳಿತೀವಿ, ನಮ್ಮ ತೋಟದಲ್ಲಿ ನಿಂಬೆ ಇದೆ.
ಹಾ.
ಈಗ ಮೊಹಮ್ಮದ್ ನಿಸಾರ್ ಸಿರಾಜುದ್ದೀನ್ ಸಿರಾಜುದ್ದೀನ್ ಮೊಹಮ್ಮದ್ ಸಿರಾಜುದ್ದೀನ್ ಅವರು ನಿಂಬೆ ಬೆಳೀತಾರಲ್ಲ, ಸೊ ಅವ್ರ ವಿಡಿಯೋ ನೋಡಿದ್ವಿ ನಾವು.
ಸಿರಾಜ್ ಮ- ಮುಲಿಮನಿಯವರು. ಹೇಳ್ರಿ, ನೀವೇ ಹೇಳ್ರಿ ಅದನ್ನ. ಹಾ ಹಾ. ಹಾ. ಹಾ ಹಾ.
ಸೊ ಅದಕ್ಕೆ ನಿಂಬೆ ಬಗ್ಗೆ ವಿಚಾರಿಸೋಣ ಅಂತ ಬಂದಿದ್ವಿ.
ಓಕೆ ಸರ್, ಓಕೆ.
ಹ್ಞೂ
ಈಗ ತಾವು ಏನು ಮಾಡಿರಲ್ಲಿ ಎಲ್ಲ ನಿಮ್ಮ ಹೊಲ್ದಾಗ?
ನಮ್ಮ ಹೊಲದಲ್ಲೂ ನಿಂಬೆ ಇದೆ, ನಿಂಬೆ ಇದೆ, ಸೀತಾಫಲ ಇದೆ, ಹೆಬ್ಬೇವು ಇದೆ.
ಹಾ. ಹಾ. ಹಾ, ಹೆಚ್ಚಿನ ಮಾಹಿತಿ ತಿಳ್ಕೊಬೇಕಂತೇಳಿ ಸರ್ನ ಕಾಂಟ್ಯಾಕ್ಟ್ ಮಾಡಕ್.
ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಬಂದಿದ್ವಿ.
ಹಾಂ, ಹೆಂಗೆ ಕಾಂಟ್ಯಾಕ್ಟ್ ಆದ್ರ ಅವ್ರು ನಿಮ್ಗೆ?
ಅವರು ಯೂಟ್ಯೂಬ್ ನಾವು ನೋಡ್ತಿರ್ಬೇಕಾದ್ರೆ ಗೊತ್ತಾಯಿತು, ಇಲ್ಲಿ ಅವರು ಬೇರೆ ಮೆಥಡಿಂದ ನಿಂಬೆ ಬೆಳೀತಾ ಇದ್ದಾರೆ ಅಂತ ಅಂದ್ಬಿಟ್ಟು.
ಹಾಂ, ನೋಡೋಣ ಸರ್ ಈಗ.
ಹಾಂ, ನೋಡೋಣ.
ನಡ್ರಿ, ಹೋಗೋಣ ನಡ್ರಿ ಸರ್.
ಹಾಂ.
ಹಂಗೆ ಹೋಗ್ರಿ ಸರ್ ಹಂಗೆ.
ಬಾಲಾಜಿ ವೆರೈಟಿ. ಹಾ, ಬಾಲಾಜಿ ವೆರೈಟಿ. ಮೃದು ಇರ್ತದೆ.
ಸಾಫ್ಟ್ ಶೈನಿಂಗ್ ಬರುದಿಲ್ರಿ.
ಇವು ಟ್ವೆಂಟಿ ಬೈ ಟೆನ್ ಇದ್ದಂಗೆ ಕಾಣಿಸ್ತದೆ ಸ್ಪೇಸಿಂಗ್.
ಇಲ್ರಿ, ಫೋರ್ಟೀನ್.
ಇಲ್ಲ ಇಲ್ಲ.
ಸರ್ ಇದೇನೈತಲ್ಲ ಸರ್, ಇದು ಬಾಲಾಜಿ ವೆರೈಟಿ ಇದು. ಆಮೇಲೆ ಅದೇನು ಕಲ್ ಕಲರ್ ಕಾಯಿಗಳ ಕಲರ್ ಕಾಣ್ತಾವಲ್ಲ, ಅದು ಕಜ್ಜಿ ಸರ್ ಅದು. ಇದು ಇವತ್ತಿಗೆ ನಾಲ್ಕನೇ ವರ್ಷದ ಗಿಡ ಸರ್ ಇದು. ಈಗ ಪಕ್ಕಕ್ಕಿರೋದು ಏನೈತಲ್ರಿ, ಅದು ಎಂಟನೇ ವರ್ಷದ ಗಿಡ. ಹಾಂ, ಎಂಟನೇ ವರ್ಷ ರನ್ನಿಂಗ್ ಐತೆ ಸರ್ ಅದು. ಅದು ತಳಿ ಏನೈತಲ್ರಿ ಕಾಗಜಿ. ಅದು ಎರಡು ಎಕರೆ ಹತ್ತು ಗುಂಟೆ ಐತೆ ಸರ್ ಅದು. ಅದ್ರಾಗ ನಾಲ್ಕುನೂರ ಅರವತ್ತು ಗಿಡಗಳು. ಈ ತೋಟ ಏನೈತಲ್ರಿ ದೇವೇಂದ್ರಗೌಡ ಪಾಟೀಲ್ ಅಂತ ಹೇಳಿ ಮಡಿಕೇರಿ ಗ್ರಾಮದ ನನ್ನ ಸ್ನೇಹಿತನ ತೋಟ ಇದು. ಇದು ನನ್ನ ಮಾರ್ಗದರ್ಶನದೊಳಗೆ ಬೆಳಿತಾನೆ ರೀ ಅವನು. ಇದಕ್ಕೆ ಸಂಪೂರ್ಣ ನಾವು ಆರ್ಗ್ಯಾನಿಕ್ ಸಿಸ್ಟಮ್ನೊಳಗನೆ ಬೆಳಿತಾ ಇದ್ವಿ. ಗೋಕೃಪಾಮೃತ ಸಾಕು, ಇದು ಜೀವಾಮೃತ ಏನೈತಲ್ಲ ಸರ್, ಅದು ಇದು ಮಿತಿ ಮೀರಿ ಜೀವಾಮೃತ ಬೆಳೆಸಿದ ತೋಟ ಇದು. ಏನು ಇವ್ರೇನು ಮಾಡಿದ್ರು, ಬ್ಯಾರಲ್ ಮಾಡ್ಕೊಳ್ಳಿಲ್ಲ ರೀ. ಬ್ಯಾರಲ್ ಬದಲಾಗಿ ಅಲ್ಲಿ ಒಂದು ತೆಗ್ ಮಾಡಿಬಿಟ್ಟಿದ್ರು ದೇವನಂತದ್ದು. ಒಂದು ಮೂರು ಫೀಟ್ ಅಗಲ, ಹತ್ತು ಫೀಟ್ ಉದ್ದ, ಒಂದು ಮೂರು ಫೀಟ್ ಆಳ ಮಾಡಿ ಅದಕ್ಕೆ ಪ್ಲಾಸ್ಟಿಕ್ ಹಾಸಿ ಅದ್ರಾಗ ಸಗಣಿ, ಮೂತ್ರ, ಹಿಟ್ಟು, ಬೆಲ್ಲ ಅದನ್ನೆಲ್ಲ ಹಾಕಿ ನೀರು ಬಿಡುವಾಗ ಕಂಟಿನ್ಯೂ ಆಗಿ ಏನು ಇದು ಬಿಡ್ತಿದ್ರು. ಹ್ಞೂ ಆ ತೋಟ ಸರ್. ಅಲ್ಲಿ ಆ ಕಡೆ ಹೋಗೋಣ ಸರ್, ಇದಕ್ಕಿಂತಲೂ ಭಾಳ ಚಲೋ ಐತೆ ಅದು. ಏನೋ ಬೆಳವಣಿಗೆ ಅಂತ ಈಗ ಪ್ರಾರಂಭ ಆಗ್ತಿದೆ. ಈಗ ಆಲ್ರೆಡಿ ಅದು ನಾಲ್ಕನೇ ಕ್ರಾಪ್ ಸರ್, ಅದು ನಾಲ್ಕು ಐದನೇ ಕ್ರಾಪು. ಮೂರು ವರ್ಷಕ್ಕೆ ಪ್ರಾರಂಭ ಆಯ್ತು ಅದು. ಅದು ಐದನೇ ಕ್ರಾಪ್ ಸರ್ ಅದು. ಅಲ್ಲಿ ಹೋಗೋಣ, ಅಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದೆ. ಅಗಲಗಳಿಂದ ಬಂದಿರಲಿಲ್ಲ. ಹಾಂ, ಅದ್ರ ಪಕ್ಕಕ್ಕೆ ಒಂದು ಕ- ಡಾಂಬರ್ ರೋಡು ಬರುವಾಗ ಲೆಫ್ಟಿಗೆ ಸರ್. ಹಾಂ ಹಾಂ ಸಾರಿ, ಲೆಫ್ಟಿಗೆ. ಮತ್ತೆ ತಾವು ಯಾವ ಕಡೆ ಹೊಂಟಿರಿ? ಈಗ ನಮ್ಮದು ಲೊಕೇಶನ್ ಏನು ತೋರಿಸ್ತಾ ಇದೆ? ಈಗ ನೀವು ಯಾವ ಭಾಗದಾಗ ಇದ್ದೀರಾ ಏನು? ಹಾಂ ಹಾಂ, ರೈಟಿಗೆಲ್ಲ ಅಲ್ಲಿ, ಹೌದು. ಎಲ್ಲಿ ಗೌಡ್ರೆ?
Thank you.
ಎಲ್ಲಿ ಸರ? ಹೇಳ್ರಂತೆ. ಹಾಂ ಹಾಂ ನಮಸ್ತೆ, ಒಂದು ಇಪ್ಪತ್ತು ನಿಮಿಷ ಬಿಟ್ಟು ಫೋನ್ ಮಾಡ್ತೀರಾ ಸರ್? ಇದು ಕಾಗಜಿ ತಳಿ ಸರ್. ಇದು ಇದು ನಮ್ಮ ಡೈರೆಕ್ಷನ್ನಾಗ ಬೆಳೆಯಾಕತ್ತಾರೆ ರೀ. ಮುಂಚೆ ಇವರೆಲ್ಲ ದಾಳಿಂಬೆ ಮತ್ತು ಪಪ್ಪಾಯಿ, ತರಕಾರಿ ಅಂಥವೆಲ್ಲ ಬೆಳೀತಿದ್ರು. ನನಗೆ ಇವ್ರಿಗೆ ಸ್ನೇಹ ಆಗಿದ್ದು ನುಗ್ಗಿಯಿಂದ ಆಯಿತು. ಹೀಗಾಗಿ ನುಗ್ಗಿ ಮಾಡ್ತಿದ್ರಲ್ಲ, ನನ್ನ ಸ್ವಲ್ಪ ಭೂಮಿ ಒಳಗೇ ಸಾಕಾಗುವಷ್ಟು ಆದಾಯ ನೋಡಿ ಇವರು ನಿಂಬೆ ಬೆಳಿಬೇಕಂತ ಆಸಕ್ತಿ ಬಂತು. ನಮ್ಮ ಸ್ವಲ್ಪ ನಿಂಬೆ ಬೆಳಿತೇನಂದರು, ಬೆಳೀರಂತ ನಾವು ಎಲ್ಲ ಡೈರೆಕ್ಷನ್ ಮಾಡಿದ್ವಿ. ಕರೆಕ್ಟ್ ಈಗ ಎಂಟು ವರ್ಷ ಆಯ್ತು ಸರ್ ಇದು ನಾಟಿ ಮಾಡಿ.
ಹ್ಮ್.
ಮೂರನೇ ವರ್ಷಕ್ಕೆ ಇದು ಫಸಲು ಪ್ರಾರಂಭ ಆಗಿದೆ. ಮೊದಲನೇ ವರ್ಷ ಎರಡು ಲಕ್ಷ ರೂಪಾಯಿ ಆಯ್ತು ಅದು ಮೂರು ವರ್ಷದ ನಂತರ.
ಹಾ.
ಆಮೇಲೆ ಮತ್ತೆ ಸ್ವಲ್ಪ ಜಾಸ್ತಿ ಆಯಿತು. ಮತ್ತು ಕೊರೋನಾ ಕೊರೋನಾ ಬಂದ್ಬಿಡ್ತು ಸರ್.
ಕೇಳ್ತಿರ್ಬೇಕು, ಕೇಳ್ರಿ ಕೇಳ್ರಿ.
ಕೊರೋನಾದಾಗ ಸ್ವಲ್ಪ.
ಕೊರೋನಾದಾಗ ಕೊರೋನಾ ಬಂದರೂ ಸತಿಗೆ ಎರಡು ಲಕ್ಷ ರೂಪಾಯಿ ಆಗೈತೆ ಸರ್, ಎರಡು ಸೀಸನ್ಗೆ.
ಹ್ಮ್.
ಎರಡೂ ಕೊರೋನಾ ಬೇಸಿಗೆ ಹಂಗಾಮಿನೊಳಗೆ ಬಂದವಲ್ಲ.
ಇದು ಎಷ್ಟು ವರ್ಷದ ಗಿಡ ಐತಿ?
ಇದು ಈಗ ಎಂಟು ವರ್ಷ ಆಯ್ತು ನೋಡ್ರಿ.
ಎಂಟು ವರ್ಷ.
ಹಾಂ, ಈಗ ಐದನೇ ಫಸಲು ಮೊನ್ನೆ ತೆಗ್ದಿರೋದು.
ಹಚ್ಚಿಂದಾಗ ಎಷ್ಟು
ಅದು ಆಗತ್ತೆ
ಹಾಂ ಸರ್, ಮೂರು ವರ್ಷಕ್ಕೆ ಆಗ್ತದೆ ಸರ್.
ವರ್ಷ ಸ್ಟಾರ್ಟ್ ಆಗಿದೆ ಸರ್.
ಹಾಂ, ಮೂ ಅಂದರೆ ತೋಟಗಾರಿಕೆಯವರು ಹೇಳೋ ಪ್ರಕಾರ ನಾಲ್ಕರಿಂದ ಐದು ವರ್ಷ ಬೇಕಾಗ್ತದೆ ರೀ.
ಒಂದ್ ಗಿಡ ಎಷ್ಟು ಮೂರು ಸ್ಟಾರ್ಟ್ ಆಗತ್ತೆ ಕಾಯಿ?
ಇಲ್ಲಿ ನಾವೇನು ಮಾಡಿಬಿಡ್ತೀವಿ ಅಂದ್ರೆ ನಮ್ಮದೇ ಆದಂಥ ಕೆಲವು ರೈತರು ನಾವೇನು ಮಾಡ್ತೀವಿ, ನಮ್ಮ ನಮ್ಮ ಟೆಕ್ನಿಕನ್ನು ಉಪಯೋಗಿಸ್ಕೊಂತೀವಿ.
ಫಾಸ್ಟ್ ಅಲ್ರಿ, ಅಗಿ ಎಲ್ಲಿ ತಂದು ಹಚ್ಚಿದ್ರಿ ನೀವು?
ಹಾಗೆ ಇದು ರಾಜಶೇಖರ್ ನಿಂಬರ್ಗಿ ಅವರಿಂದ ಇಲ್ಲಿ ಒಬ್ಬ ಏಜೆಂಟ್ ಅದಾನ ಸರ್ ನಮ್ಮೂರಾಗ, ಅವನ ಥ್ರೋ ಫಸ್ಟಿಗೆ ತರಿಸ್ಕೊಂಡಿದ್ವಿ ಪಾಕೆಟ್ನಾಗ.
ಇದು ಪಾಕಿಟ್ನ್ಯಾಗ ಬರ್ತೈತ್ರಿ? ಹ್ಮ್
ಹಾಂ ರೀ, ಇಂಡಿ ಇಂಡಿ
ಇಂಡಿ ಇಂಡಿ ರಾಜಶೇಖರ್ ನಿಂಬರ್ಗಿ ಈಗ
ಹ್ಮ್
ಇಂಡಿ ರಾಜಶೇಖರ್ ನಿಂಬರ್ಗಿ ಅಂತೇಳಿ ಹಾಂ ಅವ್ರ ತಲೆ ತರಿಸ್ಕೊಂಡಿದ್ವಿ.
ಅವ್ರು ಬಾ ಹೋಗಿದ್ದೇವ್ರಿ ಅವ್ರ ತೋಟಕ್ಕೆ.
ಇದು ಮೊದಲು ನಾಲ್ಕುನೂರ ಎಪ್ಪತ್ತು ಗಿಡ ಕೂಡಿಸಿ ನಾಲ್ಕುನೂರ ಅರವತ್ತು ಗಿಡ ಕುಂದಿರ್ಸಿರ್ತಾರೆ.
ಹ್ಮ್
ಇದು ಮೂರನೇ ವರ್ಷಕ್ಕೆ ಪ್ರಾರಂಭ ಆಯ್ತು. ನಾವು ಎರಡು ವರ್ಷ ಕಂಪ್ಲೀಟ್ ಆದ ತಕ್ಷಣ ಏನು ಮಾಡಿದ್ವಿ ರೀ,
ಮುತ್ತುವಾರ
ಈಗ ತೋಟಗಾರಿಕೆ ಇಲಾಖೆಯವರು ಐದು ವರ್ಷ ಆರು ವರ್ಷ ಅಂತಾರ್ರಿ.
ಹ್ಞೂ ಐದು ವರ್ಷ ಆರು ವರ್ಷ ಅಂತಾರೆ ರೀ.
ಇವ್ರು ರಾಜಶೇಖರ್ ನಿಂಬರ್ಗಿ ಅವ್ರ ಕಡೆ ತಂದು ಅಂತ ನೋಡ್ರಿ ಅಗಿ
ನೀವು ಮೂರ್ ವರ್ಷಕ್ಕೆ ಮಾಡಕ್ ನೀವೇನ್ ಮಾಡಿದಿರಿ? ಮೂರ್ ವರ್ಷದೊಳಗೆ ನೀವೇನ್ ಮಾಡಿದಿರಿ?
ಹಾಂ, ಅದನ್ನು ನಾನು ಹೇಳಕತ್ತೀನಿ.
ಹೌದ್ರಿ.
ಎರಡು ವರ್ಷ ಚೆನ್ನಾಗಿ ಬೆಳೆಸ್ಬೇಕು ಸರ್.
ಪ್ರಶ್ನೆ ಕೇಳಿದ್ರಿ.
ಸರ್ವಸಾಧಾರಣ ನಮ್ಮ ಬಡ್ಡೆಯ ಗಾತ್ರ ಏನೈತೆ ಕೆಳಗಿಂದು ಒಂದೂವರೆ ಇಂಚು ಮಿನಿಮಮ್ ಬರಬೇಕು.
ಎರಡು ವರ್ಷ.
ಹಾಂ ಸರ್,
ರಾಜಶೇಖರ್ ಕಂಡು ರಾಜಶೇಖರ್
ಹಾಂ ಸರ್, ಹಾಂ ರಾಜಶೇಖರ್ ನಿಂಬರ್ಗಿ ಅವ್ರದ್ದು ಇದು. ಆ ಒಂದೂವರೆ ಇಂಚು ಬಡ್ಡಿ ಬಂದ ಮೇಲೆ ನಮ್ಮ ಸಣ್ಣ ಮೊಳೆ ಒಂದು ಇಂಚಿನಿಂದ ಎರಡು ಇಂಚಿನ ಮೊಳೆ ತೊಗೋಬೇಕು.
ಯಾವ್ರಿ ಇವನ್ನ?
ಕಬ್ಬಿಣದ ಮೊಳೆ, ಕಬ್ಬಿಣದ ಮೊಳೆ ಅದನ್ನ ತೊಗೊಂಡು ಬಡ್ಡಿಯಿಂದ ನೆಲ ಬಿಟ್ಟು ನಾಲ್ಕು ಇಂಚಿಗೆ ಹೊಡಿಬೇಕು ಸರ್.
ಹ್ಮ್
ಹೊಡೆದಪ್ಪ ಅಂದ್ರೆ ನಿಮಗೆ ಇಪ್ಪತ್ತು ಇಪ್ಪತ್ತೈದು ದಿನದಾಗನ ಫ್ಲವರಿಂಗ್ ಶುರು ಆಗ್ತದೆ ರೀ. ನೀವು ಅಕಸ್ಮಾತ್ ಎರಡು ಎಕರೆ ನೀವೇನಾದರೂ ಮಾಡಿದ್ರಿ ಅಂತ ಇಟ್ಕೊಳ್ರಿ, ಒಂದು ನಾಲ್ಕುನೂರು ಗಿಡನೂ ಮಾಡಿದ್ರಿ ಉದಾಹರಣೆಗೆ, ಅಥವಾ ಎರಡು ನೂರು ಗಿಡನೂ ಮಾಡಿದ್ರಿ, ಮೊಳೆ ಕೆಲಸ ಮಾಡೈತೀವಲ್ಲ ಅಂತ ಗೊತ್ತಾಗ್ಬೇಕಂತಂದ್ರೆ ಒಂದು ಹತ್ತು ಇಪ್ಪತ್ತು ಗಿಡ ಬಿಡ್ಬೇಕು ನೀವು.
ಹ್ಮ್
ಬಿಟ್ರೆ ಇರ್ ಗೊತ್ತಾಗ್ಬಿಡ್ತದೆ.
ಗೊತ್ತಾಕದ.
ಹೌದೌದ್ರಿ.
ಅದ್ರದ್ದು ಏನಾಗುತ್ತೆ ಪ್ರೊಸೀಜರ್ ಗೊತ್ತಾಗ್ತದ್ರಿ.
ಈಗ ನಾನು ಹೇಳಿಬಿಟ್ಟೆ, ಯಾನೋ ಒಬ್ಬ ಬಂದ ನಾನು ನಾನಂತ
ಹಾ, ಅದು ಬಳ್ಳಿ ಯಾವ
ಈಗ
ಹೇಳಿದೆ ಅಂತ,
ಬರಲ್ಲ
ಸರ್ ಹೇಳಿದ್ ಹೆಂಗಾಯ್ತು, ಬಳ್ಳಾರ್ದು ಹೆಂಗಾಯ್ತು ಅಂತ ಪ್ರೊಸೀಜರ್ ಗೊತ್ತಾಗ್ತದೆ.
ಹ್ಞೂ ಅದು ನಿಮ್ಗೆ ಗೊತ್ತಾಗ್ಬೇಕಂತಂದ್ರೆ ಹಾಂ ನಿಮ್ಗೆ ಗೊತ್ತಾಗ್ಬಿಡ್ತದೆ ಅದು.
ಇದು ಹೆಂಗೈತಿ, ಇದು ಹೆಂಗೈತಿ?
ಸರ್ ಹೇಳ್ತಿರೋದು ಏನೈತಿ ಅದ್ರದ್ದು ಪ್ರೊಸೀಜರ್ ಮಾಡಿದ್ರೆ ಏನಾಗ್ತೈತೆ ಅನ್ನೋದು
ಇಪ್ಪತ್ತರಿಂದ ಮೂವತ್ತು ವರ್ಷದ ದಿನದೊಳಗನೆ ನಿಮ್ಗೆ ಇದಕ್ಕೆ ಗೊತ್ತಾಗ್ತದೆ.
ಎರಡು ವರ್ಷ ಆಗಿನ ನಂತರ ಹೊಡಿಬೇಕ್ರಿ.
ತಿಳುವಳಿಕೆ ಬಂದ್ಬಿಡ್ತೈತ್ರಿ. ಅವ್ರು ಹೇಳಿದ ಮಾತು ಕೇಳಿದ್ ನಿಮ್ಗೆ ಹೆಂಗ್ ಡೆವಲಪ್ಮೆಂಟ್ ಆಗೈತಿ, ಅದು ನಾವು ಬಿಟ್ಟಿದ್ ಹೆಂಗಾಗೈತೆ ಅನ್ನೋದು
ಹೌದು ಹೌದು, ಎರಡು ವರ್ಷ ಕಂಪ್ಲೀಟ್ ಆಗಿ ನಮ್ಗೆ ಈಡು ದಪ್ಪ ಬರ್ಬೇಕು ರೀ. ಅಂದರೆ ಒಂದೂವರೆ ಇಂಚ್ ಮಿನಿಮಮ್ ಬರ್ಬೇಕು.
ಅಂದ್ರೆ ಆ ಟೈಪ್
ಅದ್ರದ್ದು ಬೇರೆ ಫರಕ್
ಹಾಂ,
ಬರ್ಬೇಕಾದ್ರೆ ನೀವೇನ್ ಮಾಡಿದ್ರಿ?
ಗುರ್ತಾಗ್ಬಿಡ್ತೈತ್ರಿ.
ನಾವು ಏನು ಮಾಡ್ತೀವಿ, ಸಂಪೂರ್ಣ ಜೀವಾಮೃತ
ಹಾ, ಫರಕ್ ಆಗ್ತದ್ರಿ.
ಡಿ ಎ ಪಿ ಗೊಬ್ಬರ ಕೂಡ ಅಲ್ಲ ಕೇಳಿದ್ರಿ, ಅಲ್ರಿ ಕೇಳಿದೆ.
ಒಟ್ಟ ಸರ್ಕಾರಿ ಗೊಬ್ಬರ. ಹ್ಞೂ ಹೇಳ್ತೀನಿ,
ಕೇಳ್ಬೇಕಾ? ಇಲ್ಲ ಕೇಳ್ರಿ, ಪ್ರಶ್ನೆ ಕೇಳ್ರಿ, ಏನ್
ಹಾ, ಕೇಳ್ರಿ. ಅವ್ರು ಕೇಳಿದ್ರೆ
ಚಲೋ ಚಲೋ.
ಕೇಳ್ತೀರಿ ಕೇಳ್ರಿ.
ಈಗ ನೋಡ್ರಿ, ನಾನು ಕನಿಷ್ಠ ಪಕ್ಷ ಬಹಳಷ್ಟು ತೋಟ ಅಡ್ಡಾಡಿ ಎಲ್ಲಿ ಸರ್ಕಾರಿ ಗೊಬ್ಬರ ಬಳಸ್ಯಾರ ಅಲ್ಲಿ ಜಲ್ದಿ ಕಜ್ಜಿ ರೋಗಕ್ಕೆ ಬರ್ತದೆ ಗಿಡ.
ಅದ ಡಿ ಎ ಪಿ ಗೊಬ್ಬರ ಅದ ಏನ್ರ ಹಾಕಣನ್ರಿ ಏನ? ಹ್ಞೂ ರೀ. ಹ್ಞೂ ರೀ.
ಹೆಜ್ಜೆ ರೋಗ ಗಿಡನು
ಹ್ಞೂ ರೀ. ಹ್ಞೂ ರೀ.
ಯಾಕಂದ್ರೆ ನಮ್ಮ ಭೂಮಿಗೆ ಏನಾಗುತ್ತೆ ಅಂದ್ರೆ ಈ ಗಿಡಕ್ಕೆ
ದೌಡ್ ಬಾದ್ ಹಾಕಾವ್ರಿ, ಗಿಡದ ಅಂಶನ ಕಮ್ಮಿ
ಹ್ಞೂ ರೀ.
ಎಷ್ಟು ಡಿ ಎ ಪಿ ಬೇಕು, ಎಷ್ಟು ಯೂರಿಯಾ ಬೇಕಂತ ನಮಗೆ ಗೊತ್ತಾಗಿಲ್ಲ.
ಹ್ಞೂ ರೀ. ಹ್ಞೂ ಸರ್.
ಒಂದೇ ಭೂಮಿ ಒಳಗನೆ ನಾಲ್ಕು ನಮೂನಿ ಸತು ಜಗ ಜಗ ಬೇರೆ ಬಿಟ್ಟಂಗೆಲ್ಲ ಸತು ಏರ್ಪೇರ್ ಏರ್ಪೇರ್ ಇರ್ತದೆ.
ಹ್ಞೂ
ಒಂದು ಕಡೆಗೆ ಜಾಸ್ತಿ ಸತು ಇರ್ತದೆ, ಒಂದು ಕಡೆ ಕಮ್ಮಿ ಇರ್ತದೆ ಶಕ್ತಿ.
ಹ್ಞೂ ಸರ್.
ಅವಾಗ ನಾವು ಸರ್ಕಾರಿ ಗೊಬ್ಬರ ಕಮ್ಮಿ ಇದ್ದಲ್ಲಿ ಹಾಕಿದ್ರೆ ಸರಿ ಹೋಗಿಬಿಡ್ತದೆ, ಜಾಸ್ತಿ ಇದ್ದಲ್ಲಿ ಅದನ್ನು ಹಾಕಿದಾಗ ಮತ್ತೆ
ಹ್ಞೂ.
दूसरी बोल रहे हैं
ಅದು ರೋಗಕ್ಕೆ ತುತ್ತಾಗ್ತದೆ ಗಿಡ.
ಒಟ್ಟು ಸಾವಯವ ಗೊಬ್ಬರನ ಮಾಡ್ಬೇಕು ನಾವು.
ಸಾವಯವ ಗೊಬ್ಬರನೇ ಮಾಡಬೇಕು.
मैं गया ना बगी
ನಿಮ್ಮ ಹತ್ರ ಶಕ್ತಿ ಇದ್ರೆ ಸಗಣಿ ಗೊಬ್ಬರ ಸಾಕಾಗುವಷ್ಟು ಹಾಕ್ರಿ.
ಸಗಣಿ ಗೊಬ್ಬರ ಹಾಕ್ಬೇಕು.
ಅಕಸ್ಮಾತ್ ನಿಮ್ಗೆ ಸಗಣಿ ಗೊಬ್ಬರ ಹಾಕೋದು ಶಕ್ತಿನೇ ಇಲ್ಲ ನಮ್ಮ ಹತ್ರ ಅಂದಾಗ
दूसरे गाँव में बगीचे में है,
ಹ್ಞೂ ರೀ.
वो अलग एक फंक्शन में
ಬರೀ ತಿಂಗ್ಳಕ್ಕೆ ಒಂದ್ಸಲ ಹತ್ತು ಕೆ ಜಿ
ಹ್ಞೂ
मैं बगीचा
ಸಗಣಿ, ಒಂದು ಎರಡು ಲೀಟ್ರ್ ಇದು ಹತ್ತು ಲೀಟ್ರ್ ಗೋಮೂತ್ರ, ಎರಡು ಕೆ ಜಿ ಬೆಲ್ಲ, ಎರಡು ಕೆ ಜಿ ಸಾವು ಇದು ನಮ್ಮ ದ್ವಿದಳ ಧಾನ್ಯದ ಹಿಟ್ಟು, ಅಂದರೆ ಗೋ ಅಲಸಂದಿ ಹಿಟ್ಟು,
सुनते हैं घर में सोया हूँ।
ಹ್ಞೂ
ತೊಗರಿ ಹಿಟ್ಟು, ಕಡಲೆ ಹಿಟ್ಟು, ಏನಂತ ಹೆಸರು ಹಿಟ್ಟು ಅಂಥವು ಹಾಕಿ ಅದು ಪ್ರತಿ ಮೊದಲು ಪ್ರಾರಂಭದಾಗ ವಾರಕ್ಕೊಂದ್ಸಲ ನಾವು ಜೀವಾಮೃತನ ಒಂದು ಲೀಟ್ರ್ ನೀರು ನೀರು ಹಾಯಿಸಿದಾಗ ಹಸಿ ಇರ್ಬೇಕು ನೆಲ ರೀ, ಒಂದು ಲೀಟ್ರ್ ಬಡ್ಡಿಗೆ ಹಾಕ್ಬೇಕು ರೀ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಬಡ್ಡಿ ಹಾಕಿ
ಆಮೇಲೆ ವಾರಕ್ಕೊಂದ್ಸಲ ಸಿಂಪಡಣೆ ಮಾಡ್ಬೇಕು. ಕನಿಷ್ಠ ಪಕ್ಷ ಮೂರು ತಿಂಗಳು ಇದು ಕಂಟಿನ್ಯೂ ಮಾಡಲೇಬೇಕು
ಜೀವಾಮೃತ ಜೀವಾಮೃತನೂ ಸ್ಪ್ರೇ ಮಾಡ್ಬೋದು.
ಯಾವಾಗ ಮಾಡ್ಬೇಕು ರೀ? ಈ ಟೈಮ್ ಮಾಡ್ಬೇಕು?
ಜೀವಾಮೃತ ಸ್ಪ್ರೇ ಮಾಡ್ಬೇಕು.
ಹಚ್ಚಿಂದ ಮಾಡ್ಬೇಕು ಹಚ್ಚಿಂದ ಹಂಗೆ ಇನ್ನು ಎರಡು ವರ್ಷ ಆಗಿಂದ ಮಾಡ್ಬೇಕು.
ಹಚ್ಚಿಂದನೇ ಇಲ್ಲ, ಹಚ್ಚಿದ ಈಗ ಹಚ್ಚಿದ ತಕ್ಷಣ
ಅಲ್ಲ,
ಹ್ಞೂ ಸರ್.
ಹೇಳ್ತಾ ಇದ್ದೀನಿ ಸರ್.
ಹ್ಞೂ. ಹಚ್ಚಿ ಎಷ್ಟು ದಿನಕ್ಕೆ ಚಿಗುರು ಹೊಡಿತೀವಿ ಸರ್?
ಅಂದಾಗ
ಸರ್, ಅಗಿ ಹಚ್ತೇವ್ರಿ ನಾವು.
ಹಾಂ ಸರ್, ಹಾಂ.
ಹಚ್ಚಿ ಅದು ಎಷ್ಟು ದಿನಕ್ಕೆ ಇದು ಬರ್ತೈತ್ರಿ ಮುಳು?
ಈಗ ಹಚ್ಚಿ ನೋಡ್ರಿ, ಹಚ್ಚಿದಾಗ ಚಿಗುರುಗಳು ಬರ್ತಾವ, ಬೆಳವಣಿಗೆ ಆಗೋದಲ್ರಿ ಈಗ ಮಳೆಗಾಲದಾಗ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಯಾವಾಗಲೂ ನನಗೆ ಗೊತ್ತಿದ್ದ ಮಟ್ಟಿಗೆ ನನ್ನ ಅನುಭವ ಆಗಿರೋದು, ಬೇಸಿಗೆ ಒಳಗೆ ಈ ಮುಳ್ಳಿನ ಜಾತಿ ಗಿಡಗಳೇನೋ ಸ್ವಲ್ಪ ಜಲ್ದಿ ಬೆಳಿತಾವೆ.
ಹ್ಞೂ ಸರ್.
ಆದರೆ ಮಳೆಗಾಲದಾಗ ಹಚ್ಚೋದು ಬೇಸ್.
ಹ್ಞೂ.
ಯಾಕಂದ್ರೆ ಹೊಸ ಬೇರುಗಳು ಸೃಷ್ಟಿಯಾಗಿ ಅಲ್ಲಿ ಸ್ವಲ್ಪ ಬೇರು ಹಿಡ್ಕೊಂತವೆ. ನಾಳೆ ಬ್ಯಾಸಿಗೆ ಇರುತ್ತೆ, ಆ ಸಂದರ್ಭದಾಗ ನಾವೇನಾದ್ರು ತಂದ್ವಿ ಅಂತಂದ್ರೆ ಭೂಮಿ ಕಾದಿರ್ತದೆ, ಹೊಸ ಬೇರು ಬಿಡೋಕೆ ಸ್ವಲ್ಪ ಅನುಕೂಲ ಆಗಿರೋದಿಲ್ಲ.
ಹ್ಞೂ. ಹ್ಞೂ.
ಬೇರು ಹಿಡ್ಕೊಂಡಿರ್ತಂದ್ರೆ ಏನು ಸಮಸ್ಯೆ ಆಗಂಗಿಲ್ಲ ಸರ್.
ಹ್ಞೂ.
ಹಿಂಗಾಗಿ ನಾವು ಮಳೆಗಾಲದಾಗ ಹಚ್ಚಬೇಕು, ಬೇಸಿಗೆ ಒಳಗೆ ಚೆನ್ನಾಗಿ ಬೆಳೀತದೆ ರೀ.
ಹಚ್ಬೇಕು. ಈಗ ಹಚ್ಚಾಕ ಚಾನ್ಸ್ ಐತಲ್ರಿ?
ಹಾಂ, ಚಾನ್ಸ್ ಇದೆ ಸರ್.
ಅಗಿ ಎಲ್ಲಿ ಸಿಗ್ತಾವೆ ಸರ್?
ಹಾಗೆ ಇಂಡಿ ಭಾಗದಾಗ ಭಾಳಷ್ಟು ನರ್ಸರಿ ಅದಾವೆ ಜವ ಕಾಗಜಿ ತಳಿ ಏನು.
ಹೌದು. ಹ್ಞೂ ರೀ.